Audio Jungle.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಶರಣ ಸೋಮನಾಳದ ರೈತರಾದಂತಹ ಶ್ರೀಯುತ ಮಂಜುನಾಥ್ ನಾಟಿಕರ್ ಅವರು ಇವರ ಹೊಲದಲ್ಲಿ ಅಂದ್ರೆ ಸುಮಾರು ಏಳು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ
सुनो ना, तुम्हारा तुम्हारा ये मेरा है रे। ये।
ಇವರು ಮೂಲತಃ ರೈತರು, ಶರಣ ಸೋಮನಾಳದ ರೈತರು. ಇವರ ಹೆಸರು ಬಂದ್ಬಿಟ್ಟು ಮಂಜುನಾಥ್ ನಾಟಿಕರ್ ಅಂತ ಹೇಳಿ. ಇವ್ರು ಬಂದ್ಬಿಟ್ಟು ಸಚಿನ್ ಸವನಹಳ್ಳಿ ಅಂತ ಹೇಳಿ ವಿಜಯಪುರ ನಗರ ಘಟಕದ ಅಧ್ಯಕ್ಷರು. ಅದೇ ರೀತಿಯಾಗಿ ಶ್ರೀಯುತ ಜಕರಾಯ್ ಪೂಜಾರಿ ಅಂತ ಹೇಳಿ ನಾ ವಿಜಯಪುರ ನಗರದ ಜಿಲ್ಲಾ ಸಂಚಾಲಕರು. ಅದೇ ರೀತಿಯಾಗಿ ರಾಮನಗೌಡ ಪಾಟೀಲ್ ಅಂತ ಹೇಳಿ ವಿಜಯಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ತಿಪ್ಪಣ್ಣ ನಾಟಿಕರ್ ಅಂತ ಹೇಳಿ ಅವರು ಕೂಡ ವಿಜಯಪುರದ ನಮ್ಮ ರೈತ ಮುಖಂಡರು. ಸಂಗಪ್ಪಣ್ಣ ನಾಟಿಕರ್ ಅವರಾದ್ರೂ ಕೂಡ ವಿಜಯಪುರ ಜಿಲ್ಲೆಯ ಸಂಚಾಲಕರು. ಈಗ ಮುಖ್ಯ ವಿಷಯ ಏನಂತಂದ್ರೆ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಮುಳವಾಡಿ ಏತ್ ನೀರಾವರಿ ಅಡಿಯೊಳಗ ವಡವಡಗಿ ಸಮೀಪದ ಶರಣ ಸೋಮನಾಳದಲ್ಲಿ ಇವರೊಂದು ಇವ್ರ ಹೊಲದಲ್ಲಿ ಅಂದ್ರೆ ಸರ್ವೆ ನಂಬರ್ ಒಂದೂರ ಅರವತ್ಮೂರು ಬಾರ್ ಮೂರರಲ್ಲಿ ಒಂದು ಕಾಮಗಾರಿ ಮಾಡಿರ್ತಾರೆ. ಕೆರೆ ನೀರು ತುಂಬುವ ಯೋಜನೆಯಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ಅಂದಾಜು ಒಂದು ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಎರಡ್ ಸಾವಿರ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಅಂದ್ರೆ ಕಳೆದ ಏಳು ವರ್ಷಗಳಿಂದ ಆ ಒಂದು ಕಳಪೆ ಕಾಮಗಾರಿಯಿಂದಾಗಿ ಆ ಇವ್ರ ಹೊಲದಲ್ಲಿ ಅಂದ್ರೆ ಸುಮಾರು ಹದಿನಾಲ್ಕು ಎಕರೆ ಹೊಲ, ಅದರಲ್ಲಿ ಸಂಪೂರ್ಣವಾಗಿ ನೀರು ನಿಂತು ಕೆರೆಯಂತಾಗಿದೆ ಅವ್ರ ಹೊಲ. ಪ್ರತಿ ವರ್ಷ ಮಳೆ ಬಂದಂತ ಸಂದರ್ಭದಲ್ಲಿ ಆ ಕೆರೆ ನೀರ ಏನು ತುಂಬುವಂತ ಯೋಜನೆ ಒಳಗೆ ಸಾಕಷ್ಟು ನೀರು ಇವ್ರ ಹೊಲದಾಗೆ ನಿಂತು ಆ ಕಳೆದ ಏಳು ವರ್ಷಗಳಿಂದ ಒಂದ್ ರೂಪಾಯಿ ಕೂಡ ಇವರು ಆದಾಯವನ್ನು ಪಡೆದಿಲ್ಲ. ಅದಾಗ್ಯೂ ಕೂಡ ತಾವೆಲ್ಲ ನೋಡ್ಬೋದಾಗಿದೆ. ಈಗಾಗಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿರ್ಬೋದು, ಕೆ ಬಿ ಜೆ ಎನ್ ಅಧಿಕಾರಿಗಳಿಗೆ ಸುಮಾರು ನೂರಕ್ಕಿಂತ ಅಧಿಕ ದಾಖಲಾತಿಗಳನ್ನ ಹಾಗೆ ಮನವಿಗಳನ್ನ ಅವ್ರು ಕೊಟ್ಟು ಆ ಒಂದು ಅಂದ್ರೆ ಜಮೀನಿನಲ್ಲಿ ಕಾಲುವೆ ಹಾಯ್ದಂತ ಸಂದರ್ಭದಲ್ಲಿ ಅವರಿಗೆ ಭೂ ಪರಿಹಾರ ಕೊಡ್ರಿ, ಅದೇ ರೀತಿಯಾಗಿ ನಷ್ಟಗೊಂಡದ ಈ ರೀತಿ ಕಳಪೆ ಕಾಮಗಾರಿ ಆಗ್ಯದ ಅಂತ ಹೇಳಿ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಬಂದ್ರು ಕೂಡ ಯಾವುದೇ ಒಂದು ಪ್ರತಿಫಲ ಆಗಿಲ್ಲ. ಈ ನಿಟ್ಟಿನೊಳಗ ಶ್ರೀಯುತ ಮಂಜುನಾಥ್ ನಾಟಿಕರ್ ಅವರು ಈಗಾಗಲೇ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಹಾಗೂ ಖಾಸಗಿ ಬ್ಯಾಂಕ್ಗಳಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡ್ಕೊಂಡ್ರೆ, ಅದೇ ರೀತಿಗೆ ಖಾಸಗಿ ಕೈಗಡವಾಗಿ ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡು ತಮ್ಮ ಮೂರು ಮಂದಿ ಮಕ್ಕಳು ಹಾಗೂ ಹೆಂಡತಿಯನ್ನ ಸಾಕುವಂತ ಒಂದು ವ್ಯವಸ್ಥೆಯಲ್ಲಿ ಈಗಾಗಲೇ ತುಂಬಾ ಸಾಲ ಮಾಡಿ ಈಗಾಗಲೇ ಹಲವಾರು ಬಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಮಾಡಿರುವಂತದ್ದಿದೆ. ಈಗ ಮಾನ್ಯ K B G N L C D Basavaraj ಅವರಿಗೆ ಕೂಡ ನಾವು ಕಳೆದ ಹದಿನೈದು ದಿನಗಳ ಹಿಂದೆ ಅವರಿಗೊಂದು ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಈ ರೈತರಿಗೆ ಆ ಭೂ ಪರಿಹಾರ ಕೊಡುವುದಾಗಿರ್ಬೋದು ಮತ್ತು ಏಳು ವರ್ಷಗಳಿಂದ ಅವ್ರಿಗೇನು ನಷ್ಟ ಆಗೈತೆ ಎಲ್ಲ ಕೂಡ ಪರಿಹಾರ ಕೊಡ್ರಿ ಅಂತ ಹೇಳಿ ಆಗ್ರಹ ಮಾಡಿ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದೆವು. ಆದ್ರ ಆ ಅಧಿಕಾರಿಗಳು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಮೊನ್ನೆ ದಿನ ನೆಪ ಮಾತ್ರಕ್ಕೆ ಒಬ್ಬ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಹಾಗೂ ಸಂಬಂಧಿಸಿದ ಅಧಿಕಾರಿಗಳನ್ನ ಸ್ಥಾನಿಕ ಚೌಕಾಶಿ ಮಾಡ್ಲಿಕ್ಕೆ ಕಳಿಸಿ ಆ ಏನದ ಸುಮ್ಮನೆ ವರದಿಯನ್ನ ಮಾಡಿದಾರ ಅವ್ರು. ಆದ್ರ ಈಗ ನಮ್ಮ ರೈತರದ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರ, ಕಳೆದ ಏಳು ವರ್ಷಗಳಿಂದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ದಾಳಿಂಬ್ರಿ ಗಿಡಗಳಿದ್ದು ಅಲ್ಲಿ, ಅಂದ್ರೆ ತೋಟಗಾರಿಕಾ ಬೆಳೆ ಇದ್ರೂ ಕೂಡ ಖುಷ್ಕಿ ಭೂಮಿ ಅಂತ ಹೇಳಿ ಅವರು ಸಂಬಂಧಿಸಿದ ಎಸ್ ಎಲ್ ಒ ಇರ್ಬೋದು, ಅದೇ ರೀತಿ ಕೆ ಬಿ ಜಿ ಎನ್ ಅಧಿಕಾರಿಗಳು ಈ ರೈತರಿಗೆ ಮೋಸ ಮಾಡಿರ್ತಾರ. ಆದಷ್ಟು ಬೇಗನೆ ಆ ಏನದಲ್ಲ ಆ ತೋಟಗಾರಿಕಾ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ಅದ್ರ ನೀರಾವರಿ ಐತೆ ಅಂತ ಹೇಳಿ ನಾವು ಅಧಿಕೃತವಾಗಿ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಅಂದ್ರೆ ಶರಣ ಸೋಮನಾಳದಲ್ಲಿ ಕರೆಂಟ್ ಇರ್ಲಾರ್ದಂತ ಸಂದರ್ಭದಲ್ಲಿ ಇವ್ರ ಹೊಲದಲ್ಲಿ ತಾವು ಅಧಿಕೃತ ಹಣವನ್ನು ತುಂಬಿ ಆರ್ ಆರ್ ನಂಬರ್ ತೆಗೆದುಕೊಂಡಿರುವಂತದ್ದು ದಾಖಲಾತಿ ಕೂಡ ಇದಾವೆ, ಕೆ ಇ ಬಿ ಅವ್ರು ಕೊಟ್ಟಿದ್ದ ದಾಖಲಾತಿಗಳಿದಾವ. ಇನ್ನು ದಾಳಂಬ್ರಿಗಳನ್ನು ಬೆಳೆದಾರ ಅನ್ನಲಕ್ಕೆ ತೋಟಗಾರಿಕಾ ಅಧಿಕಾರಿಗಳು ವಿಸಿಟ್ ಮಾಡಿದಂತ ದಾಖಲಾತಿಗಳು ಇದ್ರೂ ಕೂಡ ಆ ಕೆ ಬಿ ಜಿ ಎನ್ ಎಲ್ ಅಧಿಕಾರಿಗಳ ನಿರ್ಲಕ್ಷ್ಯ ಇರಬಹುದು ಅಥವಾ ಬೇಜವಾಬ್ದಾರಿಯಿಂದ ಅದನ್ನು ಖುಷ್ಕಿ ಭೂಮಿ ಅಂತ ಸೇರಿಸಲಾಗತ್ತಾರ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಮನವಿ ಕೊಟ್ಟಾರ, ಅದಾಗಿಲ್ಲ. ಆದಷ್ಟು ಬೇಗನೆ ಸಂಬಂಧಿಸಿದಂತ ಎಲ್ಲ ಕೆ ಬಿ ಜಿ ಎನ್ ಎಲ್ ಅಧಿಕಾರಿಗಳು ಇದನ್ನ ನೀರಾವರಿ ಅಂತ ಹೇಳಿ ಗುರುತು ಮಾಡಿ, ಈಗಾಗಲೇ ಅವ್ರ ತೋಟದಲ್ಲಿ ಒಂದು ಬಾವಿ ಹಾಗೂ ಎರಡು ಬೋರ್ವೆಲ್ ಇದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಕರೆಂಟ್ ಇದ್ದು ಸಾಕಷ್ಟು ಆದಾಯವನ್ನು ಪಡೆದಾರ ಅವಾಗೆಲ್ಲ. ಈ ಕಳೆದ ಏಳು ವರ್ಷದಿಂದ ಈ ಪೂರಾ ಸಂಕಷ್ಟಕ್ಕೀಡಾರುವಂತ ಈ ಒಂದು ರೈತ ಕುಟುಂಬಕ್ಕ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆ ಕಾಮಗಾರಿ ಮಾಡಿರುವಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಆ ಏಳು ವರ್ಷಗಳಿಂದ ಏನು ನಷ್ಟಗೊಂಡಾರ ಆ ರೈತರಿಗೆ ಎರಡು ಕೋಟಿ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ನಾವೇನ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಾವು ಒಂದು ಎಂಟು ದಿನದ ಕಾಲಾವಕಾಶ ಕೊಡ್ಲಕತ್ತೀವಿ ಅವರಿಗೆ. ಅಂದ್ರೆ ಬರ್ತಕ್ಕಂತ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಕೆ ಬಿ ಜಿ ಎನ್ ಎಲ್ ಅಧಿಕಾರಿಗಳು ವಿಶೇಷ ಕಾಳಜಿ ವಹಿಸಿ ಈ ಒಂದ್ರ ನೊಂದ ರೈತ ಕುಟುಂಬಕ್ಕೆ ಪರಿಹಾರ ಕೊಡ್ಲಿಲ್ಲಪ್ಪ ಅಂತಂದ್ರ ನಾವು ಏನದ ಒಂದು ದಿನದ ಸಾಂಕೇತಿಕ ಧರಣಿಯನ್ನ K B G N L C office ಮುಂದೆ ಮಾಡ್ತೀವಿ. ಒಂದ್ ವೇಳೆ ಅದಕ್ಕೂ ಕೂಡ ಅವ್ರು ಏನಾದ್ರು ಕೊಡ್ಲಿಲ್ಲಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ಅಂದ್ರೆ ಮುಂದೊಂದು ಎಂಟು ದಿನ ಬಿಟ್ಟು ಬೆಂಗಳೂರಿನ ಎಂ ಡಿ ಆಫೀಸಿನಲ್ಲಿ ಎಲ್ಲ ರೈತ ಕುಟುಂಬ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಉಗ್ರವಾದ ಹೋರಾಟವನ್ನ ಎಂ ಡಿ ಕಚೇರಿಯಲ್ಲಿ ಬೆಂಗಳೂರಲ್ಲೇ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ವಿ. ಸರ್, ಇಷ್ಟು ಇದು ನೀವು ಹಾ ಮತ್ತೆ ಸ್ವಲ್ಪ ಮಾತಾಡ್ರಿ, ಶಾರ್ಟ್ ಅಂಡ್ ಸ್ವೀಟ್. ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಎಂ ಡಿ ಅವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರು ಕೂಡ ಯಾವುದೇ ಕೆಲಸ ಆಗಿಲ್ಲ. ಆದಷ್ಟು ಬೇಗನೆ ಅವ್ರು ಮಾಡ್ಬೇಕು. ಮಾಡ್ಲಿಲ್ಲಪ್ಪ ಅಂತಂದ್ರೆ ಈಗ ನೋಡ್ರಿ, ತಹಸೀಲ್ದಾರ್ ಅವರಿಗೆ ಸುಮಾರು ಎರಡ್ ಸಾವಿರ ಹತ್ತೊಂಬತ್ತರಾಗ ಮನವಿ ಕೊಟ್ಟಿದ್ವಿ, ಎರಡ್ ಸಾವಿರ ಹತ್ತೊಂಬತ್ತರಾಗೆ ಮನವಿ ಕೊಟ್ಟಾರ, ಎರಡ್ ಸಾವಿರ ಇಪ್ಪತ್ತರಾಗ ಪ್ರತಿ ವರ್ಷ ಹಂತ ಹಂತವಾಗಿ ಸಂಬಂಧಿಸಿದ ಎಲ್ಲಾ ಅಧಿಕಾರಿಗಳು ಕೂಡ ಮನವಿ ಕೊಟ್ಟಿದ್ದಾರೆ.
ಇದು ಇದು ಅವ್ರಿಗೆ ಕಾಮಗಾರಿ ಮಾಡಿದ್ದು ವಿಜ್ಞಾನ ಆಫೀಸರ್ ಕೊಟ್ಟಿದ್ದಾರೆ.
ಹಾ, ಅದೇ
ಇಲ್ಲಿ ಇಲ್ಲಿ.
ಇಲ್ಲಿ ನೋಡಬಹುದು, K B G N L executive engineer ಆ ಕಾಮಗಾರಿ ಕಂಪ್ಲೀಟ್ ಆಗ್ಯದ ಅಂತ ಹೇಳಿ ಒಂದು ವರದಿಯನ್ನು ಕೊಟ್ಟಾರ ಅವ್ರು. ಕಂಪ್ಲೀಟ್ ಯಾವ ರೀತಿ ಆಗ್ಯದ ಇವತ್ತು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಬಂದ್ರೆ ನಾವು ಸ್ಥಳದಲ್ಲಿ ತೋರಿಸ್ತೀವಿ. ಆ ಕಾಮಗಾರಿ ಕಂಪ್ಲೀಟ್ ಆಗೇ ಇಲ್ಲ. ಆ ನೀರು ದಂಡಿತನ ಹೋಗಂತದ್ ಕಾಲ ಮಾಡೇ ಇಲ್ಲ, ಅವ್ರು ಕಾಲುವೆ ಮಾಡಿಲ್ಲ, ಅರ್ಧಂಬರ್ಧ ಮಾಡ್ಯಾರ. ಮಾಡಿದ್ರು ಕೂಡ ಎಲ್ಲಾ ಕಾಲುವೆಗಳು ಬುರಿದು ಬಿದ್ದಾವು. ಅದಕ್ಕೆ ಏನಾದ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ಆ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸದನದಲ್ಲಿ ನಾವು ಆಗ್ರಹ ಮಾಡ್ತೇವೆ.
ಕಾಮಗಾರಿ ಇದ್ರು ಕೂಡ ಅಲ್ಲಿ ಅವ್ರ ಎಸ್ಟಿಮೇಟ್ ಪ್ರಕಾರ ಮಾಡೇ ಇಲ್ಲ. ಆ ನೀರು ಹೋಗ್ಬೇಕಾದಂತದ್ದು ಸ್ಲೋಪ್ ವೈಸ್ ಮಾಡ್ಬೇಕಾಗಿತ್ತು. ಅಂದ್ರೆ ಸಮತಳದಲ್ಲಿ ನೋಡ್ಕೊಂಡು ಎಲ್ಲಿ ಎತ್ತರ ಅದ ಅಲ್ಲಿ ತಗ್ಗದ ನೋಡ್ಕೊಂಡು ನೀರು ಹೋಗಂಗ್ ಮಾಡ್ಬೇಕಾಗಿತ್ತು. ಅದು ಯಾವ್ದನ್ನು ಕೂಡ ಅವ್ರು ಮನಗಣದೆ ಏಕಾಏಕಿ ಏನದ ಕಾಲುವೆಯನ್ನ ನಿರ್ಮಾಣ ಮಾಡ್ಯಾರ. ಅದು ಕೂಡ ಎಸ್ಟಿಮೇಟ್ ಪ್ರಕಾರ ಇಲ್ಲ, ಕೇವಲ ಒಂದು ಆರು ಇಂಚು ಏಳು ಇಂಚಿನಾಗ ಅವ್ರು ಏನದ ಕಾಲುವೆ ಮಾಡ್ಯಾರ. ಅದು ಕೂಡ ಇವತ್ತಿನ ದಿನ ಸಂಪೂರ್ಣವಾಗಿ ಬಿದ್ದು ಆ ನೀರು ಹೊಟ್ಟೆ ಆ ಕಾಲುವೆದಾಗ ಹೋಗಲಾಗ್ಯದ. ಇನ್ನ ನೀರ್ ಮುಂದೆ ಹೋಗ್ಲಾರ್ದೆ ಟೋಟಲಿ ಏನು ಕಾಲುವೆ ನೀರ್ ಏನದಲ್ಲ ಅಷ್ಟು ನೀರು ಬಂದು ಇವ್ರ ಹೊಲ್ದಾಗ ನಿಂದ್ರಾಕತ್ತದ. ಹದಿನಾಲ್ಕು ಎಕರೆ ಸಂಪೂರ್ಣವಾಗಿ ನೀರಾಗ ನಿಂತು ಒಟ್ಟಾರೆಯಾಗಿ ಕಳೆದ ಏಳು ವರ್ಷದಿಂದ ಒಟ್ಟ ಒಂದ್ ರೂಪಾಯಿ ಕೂಡ ಅವ್ರ ಆದಾಯ ಪಡೆದಿಲ್ಲ. ಆದಷ್ಟು ಬೇಗನೆ ಇದನ್ನ ಯಾರು ಬಿಲ್ ಹೆಂಗ್ ಸ್ಯಾಂಕ್ಷನ್ ಮಾಡ್ಯಾರ ಅದು ಗೊತ್ತಾಗಲ್ಲ ನನಗೆ. ಇವ್ರು ಎಸ್ಟಿಮೇಟ್ ಪ್ರಕಾರ ಮಾಡಿದ್ದೋ ಇಲ್ಲೋ ಅದನ್ನ ತನಿಖೆ ಮಾಡಬೇಕಾಗಿತ್ತು. ಆಮೇಲೆ ಇಲ್ಲಿರುವಂತಹ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇರ್ಬೋದು ಅಥವಾ ಡಬ್ಲ್ಯೂ ಇರ್ಬೋದು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಲಾರೆ ಏಳು ಕೋಟಿ ರೂಪಾಯಿ ಅನುದಾನವನ್ನು ಯಾವ ರೀತಿ ಬಿಡುಗಡೆ ಮಾಡ್ಯಾರ ಅನ್ನೋದು ಕೂಡ ಒಂದು ಸಂಶಯ ಆಗ್ತದ. ಆದಷ್ಟು ಬೇಗನೆ ಈ ಕಳಪೆ ಕಾಮಗಾರಿ ಮಾಡಿರುವಂತಹ ಗುತ್ತಿಗೆದಾರರಿಗೆ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಈ ರೈತರಿಗೆ ಎರಡು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದ. ಅದಕ್ಕೆ ಏನೇ ಆದ್ರೂ ಕೂಡ ನೇರ ಹೊಣೆಗಾರರು ಈಗಾಗಲೇ ಕೆ ಬಿ ಜನಲ್ ಅಧಿಕಾರಿಗಳಾಗ್ತಾರ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ ಸರ್. ಸರ್, ಕಳೆದ ಆರೇಳು ವರ್ಷಗಳಿಂದ ಅವ್ರ ಹೊಲದಲ್ಲಿ ತೋಟಗಾರಿಕಾ ಬೆಳೆ ಐತೆ ಅನ್ಲಕ ತೋಟಗಾರಿಕಾ ಅಧಿಕಾರಿಗಳು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗಾಗಲೇ ಅವರ ಒಂದು ವರದಿಯನ್ನು ಕೊಟ್ಟಿರೋದಿರ್ಬೋದು. ಅದೇ ರೀತಿಯಾಗಿ ಆ ಇವ್ರ ಹೊಲದಲ್ಲಿ ಅಲ್ಲೇ ಸರ್ವೆ ನಂಬರ್ ಒಂದೂರ ಅರವತ್ಮೂರು ಬಾರ್ ಮೂರರಲ್ಲಿ ಏನದ ಕಾಮಗಾರಿ ಆಗ್ತದ, ನಿಮ್ಮಲ್ಲಿ ಏನದ ಹೋಗ್ತದ ಅಂತ ಹೇಳಿ ಅಂದ್ರೆ ಕಾಲುವೆ ಮಾಡ್ತೀವಿ ಅಂತ ಹೇಳಿ ಕೊಟ್ಟಿದ್ದ ಅಧಿಕೃತ ದಾಖಲಾತಿಗಳಿದಾವ. ಈಗಾಗಲೇ ನಾವು ನೋಡ್ಬೋದು, ಕೆನರಾ ಬ್ಯಾಂಕ್ನಾಗ ಮೂರ್ ಲಕ್ಷ ರೂಪಾಯಿ ಇರ್ಬೋದು, ಎಸ್ ಬಿ ಐದಾಗ ಒಂದು ಮೂರ್ ಲಕ್ಷ ರೂಪಾಯಿ, ಅದೇ ರೀತಿ ಕೆ ವಿ ಜಿ ಬಿ ಒಳಗೆ ಒಂದು ಐವತ್ತು ಸಾವಿರ ರೂಪಾಯಿ, ಹಿಂಗ ಸರ್ಕಾರದ ಬ್ಯಾಂಕ್ಗಳದಾಗ ಸುಮಾರು ಹದಿನೈದು ಲಕ್ಷ ರೂಪಾಯಿಯನ್ನ ಈಗಾಗಲೇ ಅವರು ಸಾಲ ಪಡೆದಿರ್ತಾರ. ಇನ್ನು ಕೈ ಸಾಲ ಅಂತ ಹೇಳಿ ಈಗಾಗಲೇ ಅವರು ಕೂಡ ಕಡೆ ಹಲವಾರು ಕಡೆ ಅಂದ್ರೆ ಬೀಗರ ಬಲಿ, ಬಿಜ್ಜರ ಬಲಿ, ಅಣ್ಣತಮ್ಮದಿರ ಬಲಿ ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಸಾಲ ಮಾಡ್ಯಾರ. ಅಂದ್ರೆ ಮೂರು ಮಕ್ಕಳ ಪ್ರತಿನಿತ್ಯದ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಅದೇ ರೀತಿಯಾಗಿ ಉಡಲು ಬಟ್ಟೆ ಇರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳ ಮಧ್ಯೆ ಊಟದ ವ್ಯವಸ್ಥೆ ಕೂಡ ಅವರು ಸಾಲ ಸೋಲದಲ್ಲೇ ಬಾಡುವಂತ ಪರಿಸ್ಥಿತಿಯಾಗಿ ಈಗಾಗಲೇ ಅವ್ರ ಕುಟುಂಬ ಒಂದ್ ಎರಡ್ ಮೂರ್ ಸರ್ತಿ ಆತ್ಮಹತ್ಯೆ ಕೂಡ ಪ್ರಯತ್ನ ಮಾಡ್ಯಾರ. ಯಾಕಂತಂದ್ರೆ ಮಾನ ಮರ್ಯಾದೆಗೆ ಅಂಜಬೇಕಾಗ್ತದ, ಹಳ್ಳ್ಯಾಗ ಬದುಕ್ಲಾಕತ್ತಾರ. ಆದಷ್ಟು ಬೇಗನೆ ಕೆ ಬಿ ಜಿ ಎನ್ ಎಲ್ ಅಧಿಕಾರಿಗಳು ವಿಶೇಷ ಗಮನ ಹರಿಸಬೇಕು.
ಅದಕ್ಕೆ ಕೌಲಿಯನ್ನು ಮಾಡಿರ್ತಾರೆ. ಕಳತೆ ಕಾಮಗಾರಿಯನ್ನು ಮಾಡಿಕೊಂಡು ಕಳತೆ ಕಾಮಗಾರಿಯನ್ನು ಮಾಡಿ ಎಲ್ಲ ರೈತನಿಗೆ ಮಣ್ಣಾದ ಫಲವತ್ತು ಇದ್ದೂ ಅದರಲ್ಲಿ ಕೆ ಬಿ ಜನರು ಕೆರೆ ತುಂಬುವ ಯೋಜನೆ ಮಾಡಿ ಕಿಸಿಂದ ಏನದ ಪೂರ ಕೌಲಿಯನ್ನು ಹೊಡೆದು ನಿಷ್ಠ ಹಾಳಾಗಿ ಮಾಡಿದೆ. ರೈತಗೆ ಅದನ್ನು ಮಾಡಿಕೊಡ್ತೀವಿ ಇದನ್ನ ಮಾಡಿಕೊಡ್ತೀವಿ ಅಂತೇಳಿ ಅದನ್ನ ಮುಂದೆ ಕೌಲಿ ಮಾಡ್ತೀವಿ ಅಂತೇಳಿ ಸೂತ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಬರಲಿ ಆಗ ಬರಲಿ ಅಂತ ಹೇಳಿ ಎರಡು ವರ್ಷಗಟ್ಟಲೆ ಹೇಳಿ ಏಳು ವರ್ಷ ಆಯ್ತು. ಇವತ್ತಿನ ಮಿತಿಗೆ ಯಾವುದೇ ಪ್ರತಿಯೊಂದು ಸರಿನೂ ವರ್ಷಕ್ಕೆ ಮೂರು ಸರಿ ನೀರು ಬಿಡ್ತಾರೆ, ಮೂರು ಸರಿ ಲೆಟ್ರ್ ಕೊಟ್ರು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಪ್ರತಿ ಸರಿ ರೈತನ ಅಡ್ಡಾಡ್ಸೋದು ಸತತವಾಗಿ ಕಾಡಿಸ್ಲಕತ್ತಿ ಬಿಟ್ರೆ ಈಗ ನಮಗೆ ಏನಾಗ್ಬಿಟ್ಟದ, ಎಲ್ಲ ತವಲಿ ಪ್ರೈವೇಟ್ ತವಲಿ ಸಾಲ ಮಾಡಿ ಗೌರ್ಮೆಂಟ್ ತವಲಿ ಸಾಲ ಮಾಡಿ ಬರ್ತಕ್ಕಂಥನ್ನ ರೈತನಿಗೆ ಯಾವುದು ಅನುಕೂಲವಿಲ್ಲ ಅಂತಂದಾಗ ರೈತ ಬದುಕುದಿಲ್ಲಿ ಬಿಡೋದಿಲ್ಲಿ ಯಾವುದು ಮಾಡೋದಂತ ಕೆ ಬಿ ಜನರಿಗೆ ನಾವು ತತ್ಪೂರ್ವಕ ಧನ್ಯವಾಗಿ ಅಭಿನಂದಿಸ್ತೀವಿ. ನಮ್ದು ತಕ್ಷಣ ಪರಿಹಾರವನ್ನು ಕೊಟ್ಟು ಪರಿಹರಿಸಬೇಕು. ಎಲ್ಲ ನಮ್ಮ ಕೌಲಿ ನೀರನ್ನು ಕೆರೆಗೆ ಹೋಗತಕ್ಕದ್ದು ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ವಿನಯಾಗಿ ಬೇಡ್ ಬೇಡ್ಕೋತಾ ಇದ್ದೀವಿ. ಟೋಟಲ್ ಹದಿನಾಲ್ಕು ಎಕರೆ ಸರ, ಹದಿನಾಲ್ಕು ಎಕರೆ ಸಾಲ ಇತ್ತು, ಹೊಲ ಇತ್ತುನು ಅದು ಪೂರಾ ನಿಷ್ಟು ಎರಡು ಎಕರೆ ಅಷ್ಟೇ ಜಮೀನು ಉಳಿತದ. ಪ್ರತಿ ಸಾರಿನೂ ಉಳಿದಷ್ಟು ಅದನ್ನ ಹನ್ನೆರಡು ಎಕರೆ ನೀರು ನಿಂತು ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತೆ. ಅದರಲ್ಲಿಂತ ಏನೂ ಒಂದು ರೂಪಾಯಿ ಲಾಭ ಇಲ್ಲ ನಮಗ, ನಷ್ಟ ಆದ. ಸರ್ಕಾರವನ್ನು ಎಚ್ಚರಿಸಿಕೊಂಡು ಕೆ ಬಿ ಜನರು ತಕ್ಷಣವನ್ನು ರೈತನಿಗೆ ಸಹಾಯ ಮಾಡಿ ಅದನ್ನು ಕೆರೆಗೆ ತೆಗೆದುಕೊಂಡು ಹೋಗುವಂತಕ್ಕದ್ದು, ರೈತನ ಹೊಲದಲ್ಲಿ ಒಂದು ಹನಿ ನೀರು ಬರಲಾರ್ದಂಗ ಮಾಡಿಕೊಡುದು ತಮ್ಮ ವಿನಂತಿಲಿಂತ ನಿಮ್ಮಲ್ಲಿ ಬೇಡ್ಕೊತಾ ಇದ್ದೀವಿ.
ಈಗ.